ಬಳ್ಪ ಗ್ರಾಮದ ಎಣ್ಣೆ ಮಜಲ್ನಲ್ಲಿದ್ದೇವೆ. ನಮ್ಗೆ ಗೊತ್ತಿದೆ, ಈಗ ಇಲ್ಲಿ ಪ್ರಧಾನವಾಗಿರುವಂಥದ್ದು ಅಡಿಕೆ ಬೆಳೆ. ಆದರೆ ಅಡಿಕೆ ಬೆಳೆ ಜೊತೆಗೆ ಈ ಹಣ್ಣುಗಳ ಬೆಳೆಯನ್ನು ಕೂಡ ಈ ಭಾಗದ ಕೃಷಿಕರು ಬೆಳೀತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿಯ ಮಣ್ಣಿಗೆ ಹೊಸದಾಗಿರುವಂಥ ಅನೇಕ ಗಿಡಗಳನ್ನು, ಹಣ್ಣಿನ ಗಿಡಗಳನ್ನು ತಂದು ನರ್ಸರಿಯ ಮೂಲಕ ಅದನ್ನು ಮಾರಾಟ ಮಾಡಿ ಇನ್ನಿತರರು ಬೆಳೆಸಿರುವಂಥದ್ದು ಕೂಡ ಎಲ್ಲವೂ ಇದೆ. ಹಾಗೆ ಅನೇ ಅನೇಕ ಹೊಸ ಹೊಸ ಹಣ್ಣುಗಳು ಈ ಭಾಗಕ್ಕೆ ಪರಿಚಯ ಆಗ್ತದೆ. ಚೆರ್ರಿ ಹಣ್ಣನ್ನು ನೀವು ಕೇಳಿರ್ತೀರಿ. ಚೆರ್ರಿ ಹಣ್ಣು ಪ್ರಪಂಚದಾದ್ಯಂತ ಕಂಡುಬರುವಂಥ ಒಂದು ರುಚಿಕರವಾದ ಮತ್ತು ಪೌಷ್ಟಿಕವಾದಂಥ ಹಣ್ಣು. ಆರೋಗ್ಯವಾಗಿ ಕೂಡ ಅನೇಕ ಪ್ರಯೋಜನಗಳನ್ನು ಹೊಂದಿರುವಂಥ ಒಂದು ಹಣ್ಣು. ಆದರೆ ಈ ಭಾಗದಲ್ಲಿ ಇದು ಬೆಳೆಯುವಂಥ ಹಣ್ಣಲ್ಲ. ಆದರೆ ಈ ಒಂದು ಚೆರ್ರಿ ಹಣ್ಣಿನಲ್ಲಿರುವಂಥ ವಿವಿಧ ಪ್ರಭೇದಗಳಲ್ಲಿ ಒಂದು ಪ್ರಭೇದದ ಹಣ್ಣು ಇಲ್ಲಿ ಬೆಳೀತಾ ಇರುವಂಥದ್ದು ತಾವು ಗಮನಿಸ್ತಾ ಇದ್ದೀರಿ. ಈ ಚೆರ್ರಿ ಎನ್ನುವಂಥದ್ದು ಪ್ರೂನುಸ್ ಜಾತಿಯ ಅನೇಕ ಸಸ್ಯಗಳ ಒಂದು ಪ್ರಭೇದ. ಇದು ಒಂದು ತಿರುಳಿನಿಂದ ಕೂಡಿದಂಥ ಒಂದು ಡ್ರೂಪ್ ಹಣ್ಣು ಅಂತ ಇದನ್ನು ಕರೀತಾರೆ. ವಾಣಿಜ್ಯವಾಗಿ ಕೂಡ ಚೆರ್ರಿ ಹಣ್ಣು ಅತ್ಯಂತ ಪ್ರಾಧಾನ್ಯತೆಯನ್ನು ಹೊಂದಿದೆ. ಜಗತ್ತಿನಾದ್ಯಂತ ಇದು ಮಾರುಕಟ್ಟೆಯಲ್ಲಿ ಸಿಗುವಂಥದ್ದು. ಅನೇಕ ಪ್ರಭೇದಗಳು ಈ ಒಂದು ಚೆರ್ರಿ ಹಣ್ಣಿನಲ್ಲಿ ಇದೆ ಎನ್ನುವುದನ್ನು ನಮಗೆ ಇದರ ಅನ್ವೇಷಣೆಯನ್ನು ಮಾಡಿದಾಗ ಕಂಡು ಬರ್ತದೆ. ಆದರೆ ಇದರಲ್ಲಿ ಒಂದು ಬಗೆಯ ಚೆರ್ರಿ ಹಣ್ಣು ಇಲ್ಲಿ ಕಂಡು ಬರ್ತಾ ಇದೆ. ಸಾಧಾರಣವಾಗಿ ನಮಗೆ ನಾವು ಐಸ್ ಕ್ರೀಮ್ಗಳಲ್ಲಿ ಅಥವಾ ಇನ್ನಿತರ ತಿನಿಸುಗಳಲ್ಲಿ ಇದನ್ನು ನೋಡುವಂಥ ಸಂದರ್ಭದಲ್ಲಿ ಈ ರೀತಿಯ ಚೆರ್ರಿ ಹಣ್ಣು ನಮಗೆ ಕಂಡು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಈಗ ನೀವು ಕಂಡು ಬರ್ತಾ ಇರುವಂಥ ಚೆರ್ರಿ ಹಣ್ಣು ಈ ಜಗತ್ತಿನಾದ್ಯಂತ ಇರುವ ಚೆರ್ರಿ ಹಣ್ಣುಗಳಲ್ಲಿ ಒಂದು ಪ್ರಭೇದ ಅಂತ ನಾವು ಗುರುತಿಸಬಹುದಾಗಿದೆ. ಆದರೆ ಈ ಕುರಿತಂತೆ ಹೆಚ್ಚಿನ ಮಾಹಿತಿ ಇಲ್ಲ. ಈ ಮಾಹಿತಿ ಇದ್ದವರು ಹಂಚಿಕೊಳ್ಳಬಹುದು ಎನ್ನುವುದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ವೀಕ್ಷಕರೇ, ಇನ್ನು ಇಲ್ಲಿ ಕಂಡು ಬರ್ತಾ ಇರುವಂಥ ಈ ಹಣ್ಣಿನ ಬಗ್ಗೆ ನಾವು ವಿಕಿಪೀಡಿಯಾದಲ್ಲಿ ಮಾಹಿತಿಯನ್ನು ಬಯಸಿದಾಗ ಅದು ಕ್ಯಾರಿಸಾ ಕರಂಡಾಸ್ ಎನ್ನುವ ಜಾತಿಯ ಒಂದು ಹಣ್ಣು ಎನ್ನುವಂಥ ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಅದರ ಅದರ ಜೊತೆಗೆ ಚೆರ್ರಿ ಎನ್ನುವಂಥ ಉಲ್ಲೇಖ ಕೂಡ ಇದೆ. ಹಾಗಾಗಿ ಇದು ನಿರ್ದಿಷ್ಟವಾಗಿ ಯಾವ ಹಣ್ಣು ಎನ್ನುವ ಮಾಹಿತಿ ಕೂಡ ತಿಳ್ಕೊಳ್ಬೇಕಾಗಿದೆ. ಆದರೆ ಅಂಥ ಒಂದು ಆ ಚೆರ್ರಿ ಹಣ್ಣಿನ ಒಂದು ಗಿಡ ನೀವು ಗಮನಿಸ್ತಾ ಇದ್ರಿ. ಎಣ್ಣೆ ಮಜ್ಜಲ್ನ ಕೃಷಿಕರಾಗಿರುವಂತಹ ರಮಾನಂದ ಎಣ್ಣೆ ಮಜ್ಜಲವರ ಮನೆಯಲ್ಲಿ ಇದೆ. ಅದನ್ನು ಅವರು ಎಲ್ಲಿಂದಲೂ ತಂದು ಇಲ್ಲಿ ನೆಟ್ಟಿದ್ದಾರೆ. ಅಲ್ಲಿ ಈಗ ಸೊಂಪಾಗಿ ಈ ಹಣ್ಣು ಬೆಳೆದಿದೆ. ತಾವು ಗಮನಿಸ್ತಾ ಇದ್ದೀರಿ ಎಷ್ಟು ಆಕರ್ಷಕವಾಗಿ ಕಾಣ್ತದೆ ಅಂತ. ಆದರೆ ಈ ಚೆರ್ರಿ ಹಣ್ಣನ್ನು ಒಂದು ಪ್ರೊಸೆಸ್ ಮೂಲಕ ಅದನ್ನು ತಯಾರಿಸುವಂತಹ ವಿಧಾನ ಇದೆಯಂತೆ. ಆದರೆ ಅದು ಅವರಿಗೆ ಆ ಮಾಹಿತಿ ಇಲ್ಲ, ನಮಗೂ ಇಲ್ಲ. ಹಾಗಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇವೆ. ತಾವು ಗಮನಿಸ್ತಾ ಇದ್ದೀರಿ, ಇದೊಂದು ಮುಳ್ಳಿನ ಗಿಡ. ಈ ಮುಳ್ಳಿನ ನಡುವೆ ಈ ಚೆರ್ರಿ ಹಣ್ಣು ಕೆಂಪಾಗಿ ಕಾಣ್ತಾ ಇದೆ. ಹೇಗೆ ಇದು ಇಲ್ಲಿ ಬಂತು ಎನ್ನುವುದನ್ನು ರಮಾನಂದರಲ್ಲಿ ನಾವು ಕೇಳೋಣ.
ಹಣ್ಣಾಗಿದೆ ಒಂದು, ಈಗ ಬಾಯಿಗೆ ಹಾಕಿ ನೋಡಿ.
ಅದು ಮರ ಮರ ಆಗ್ತದಲ್ಲ.
ಹುಳಿ ಹುಳಿ.
ತಿನ್ನುವಾಗ ಅಂಬಟೆ ಆಗಿ ಉಂಟು, ಮತ್ತೆ ಒಂದು ತರ ಇದೆ.
ಹ್ಮ್.
ಈ ಗಿಡ ಇಲ್ಲಿ ಹೇಗೆ ಬಂತು ರಮಣಂದ್ರೆ?
ಕೇರಳದಿಂದ ನರ್ಸರಿಯಲ್ಲಿ ಮಾಡಿ ಅವರು ಇಲ್ಲಿ ಮನೆ ಮನೆ ತಂದು ಎಲ್ಲ ಕೊಡ್ತಾಯಿದ್ರು ಒಂದು ನಾಲ್ಕೈದು ವರ್ಷಕ್ಕೆ ಮೊದಲು.
ಹ್ಮ್ ಹ್ಮ್
ನಾನು ಆ ಆ ಸಂದರ್ಭದಲ್ಲಿ ಒಂದು ಚೆರಿ ಗಿಡ ಕೊಡಿ ನನಗೆ ಅಂತ ಹೇಳಿದ್ದೆ.
ಹ್ಮ್
ಮತ್ತು ಮೂರು ತಿಂಗಳು ಕಳೆದು ಒಂದು ಚೆರಿ ಗಿಡವನ್ನು ಅವರು ನನಗೆ ಕೊಟ್ಟರು.
ಹ್ಮ್ ಹ್ಮ್
ಕೊಟ್ಟ ನಂತರ ಅದನ್ನು ಇಲ್ಲಿ ಅಂಗಳದ ಬದಿಯಲ್ಲಿ ನೆಟ್ಟೆ.
ಹ್ಮ್
ನೆಟ್ಟು ಏನು ಗೊಬ್ಬರ ಎಂತ ಕೊಡಲಿಲ್ಲ ಅದಕ್ಕೆ.
ಹ್ಮ್
ಮೂರು ನಾಲ್ಕು ವರ್ಷ ಹೂವು ಬಿಟ್ಟಿತ್ತು, ಮಲ್ಲಿಗೆ ಹೂವಿನಾಗೆ ಫುಲ್ಲು.
ಹ್ಮ್
ಆ ನಂತರ ಕಾಯಿ ಬಿಟ್ಟಿತ್ತು. ನಮಗೆ ಅದನ್ನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ.
ಹ್ಮ್
ಯಾರ ಹತ್ರ ಕೇಳಿದರು, ಯೂಟ್ಯೂಬಲ್ಲಿ ಅಥವಾ ಬೇರೆ ತಜ್ಞರಲ್ಲಿ ಕೇಳಿದರೂ ಕೂಡ ಅದು ಗೊತ್ತಾಗಲಿಲ್ಲ.
ಹ್ಮ್
ಮುಂದೆ ನಾನು ಅದನ್ನು ಬೇರೆ ರೀತಿಯಲ್ಲಿ ಸಕ್ಕರೆಯಲ್ಲಿ ಹಾಕಿ ನೋಡಿದೆ, ಅದು ಒಣಗುವಾಗ ಒಂದು ಒಣ ದ್ರಾಕ್ಷಿಯಾಗಿ ಆಯಿತು.
ಹ್ಮ್ ಹ್ಮ್
ಮತ್ತು ಅದನ್ನು ನಾವು ಗಡ್ಬಡಲ್ಲಿ ಮೇಲೆ ಇಟ್ಟು ನೋಡುವಾಗ ನಮಗೆ ಬಹಳ ಚೆಂದ ಕಾಣ್ತದೆ, ಆದರೆ ನಮಗೆ ಮಾಡಲಿಕ್ಕೆ ಅದನ್ನು ಗೊತ್ತಾಗುವುದಿಲ್ಲ.
ಹೌದೌದು. ಹ್ಮ್
ಇದಕ್ಕೆ ಯಾರಾದರೂ ತಿಳಿದವರು ಹೇಳಿದರೆ ಇದನ್ನು ಅವರಿಗೆ ಬೇಕಾದ್ರೆ ಸ್ಯಾಂಪಲಿಗೆ ಸ್ವಲ್ಪ ಕೊಡುವ, ಕೊಟ್ಟು ಅವರೊಂದು ಮಾಡಿ ಗೊತ್ತಿದ್ದರೆ ಅವರಿಗೆ ಕೊಟ್ಟು ನಮಗೆ ಸಹ ಎಲ್ಲರಿಗೂ ಪ್ರಯೋಜನ ಆಗುವಂಥ ಮಾಹಿತಿಯನ್ನು ಇದ್ದರೆ ನಮಗೆ ಒಂದು ತಿಳಿಸಿದರೆ ಒಳ್ಳೆಯದು ಅಂತ ನಾನು ಆಗ್ತದೆ.
ಹ್ಮ್ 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 ಹೌದು. ಯಾಕಂದ್ರೆ ಈ ಮಣ್ಣಿನಲ್ಲೂ ಕೂಡ ಇದು ಆಗ್ತದೆ ಅಂತ ಗೊತ್ತಾಗಿದೆ ಅಲ್ವಾ?
ಹೌದು, ಇದು ಇಲ್ಲಿ ಬೆಳೆದ್ರೆ ಈಗ ಇದೊಂದು ಮಾರುಕಟ್ಟೆ ಇದ್ದರೆ ಇದನ್ನು ಸುಲಭವಾಗಿ ಬೆಳೆಯುವಂಥದ್ದು.
ಹ್ಮ್ ಹೌದು. ಹ್ಮ್
ಬೇರೆ ಯಾವುದೇ ಇದಕ್ಕೆ ಕೀಟ ಬಾಧೆ ಇಲ್ಲ, ಮತ್ತು ಪ್ರಾಣಿಗಳ ಬಾಧೆ ಅಂತ ಗೊತ್ತಿಲ್ಲ.
ಹ್ಮ್
ಈಗ ಇದನ್ನು ಪ್ರಾಣಿಗಳು ಹಕ್ಕಿಗಳು ತಿನ್ನುವುದಿಲ್ಲ ಈಗ.
ಹ್ಮ್
ಅಂದರೆ ಇದು ಸ್ವಲ್ಪ ಕಾಯಿ ಈಗ ಹುಳಿ ಉಂಟು ಸ್ವಲ್ಪ, ಇನ್ನು ಹಣ್ಣು ಹಾಂ ಇದು ಸಕ್ಕರೆಲ್ಲಿ ಹಾಕಿ ಒಣಗಿಸಿದರೆ ಒಣ ದ್ರಾಕ್ಷಿ ಆಗ ಸಿಹಿ ಇರ್ತದೆ, ಒಣ ದ್ರಾಕ್ಷಿಯಾಗಿ ಆಗ್ತದೆ.
ಹ್ಮ್ ಹ್ಮ್ ರುಚಿ ಹುಳಿ. ಹ್ಮ್ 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 ಹ್ಮ್
ಹಾಗೆ ಯಾವ ರೀತಿ ಮಾಡುವಂತೇಳಿ ಮಾಹಿತಿ ಇದ್ದರೆ ಒಮ್ಮೆ ಮಾತ್ರ, ವರ್ಷದಲ್ಲಿ ಒಮ್ಮೆ ಆಗೋದು.
ಇದು ಈಗ ವರ್ಷದಲ್ಲಿ ಒಂದು ಬಾರಿ ಮಾತ್ರ ಆಗುವಂಥದ್ದು. ಹ್ಮ್
ಇದರಲ್ಲಿ ಗಿಡ ಕಾಯಿ ತುಂಬಿ ಈಗ ಬಗ್ಗಿದೆ ಇದು.
ಹ್ಮ್ ಹ್ಮ್ ಇದು ಎಷ್ಟು ಸಮಯ ಆಯಿತು ಈ ಕಾಯಿಗೆ?
ಅದು ಇದು ದೊಡ್ಡ ಮರ, ಇದಕ್ಕೆ ಒಂದು ಎರಡು ತಿಂಗಳಾಯಿತು.
ಎಷ್ಟು ಸಮಯ ಆಯ್ತು ಈಗ? ಎರಡು ತಿಂಗಳು.
ಹಾಂ, ಇನ್ನು ಇದು ಈಗ ಸ್ವಲ್ಪ ನೋಡಿ, ಇದರಲ್ಲಿ ಕಪ್ಪಾಗಿದೆ ಕೆಲವು, ಮಳೆಗೆಲ್ಲ ಈಗ ಕಪ್ಪಾಗಿ ಆಗಿ ಅದರ ಆಯುಷ್ಯ ಮುಗಿಯುವ ಹಂತದಲ್ಲಿ ಉಂಟು ಕೆಲವು.
ಇನ್ನೆಷ್ಟು ಸಮಯ ಇರ್ಬೋದು? ಎಷ್ಟು ಇರ್ತದೆ ಸಾಧಾರಣವಾಗಿ? ಹಾಂ ಹಾಂ ಹ್ಮ್ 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 ಹ್ಮ್
ಇದು ಕೆಂಪು ಫುಲ್ಲಾಗಿ ಇದನ್ನು ತಿನ್ನಲಿಕ್ಕೆ ಅಂತ ನೋಡಿದರೆ ನಮಗೆ ತಿನ್ನಲಿಕ್ಕೆ ಬರುವುದಿಲ್ಲ, ತಿನ್ನುವಂತ ಕಾಣ್ತದೆ, ತಿನ್ನಲಿಕ್ಕೆ ಆಗುವುದಿಲ್ಲ.
ಹ್ಮ್ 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 ಹೌದೌದು. ಹ್ಮ್ ವೀಕ್ಷಕರೇ, ಇದು ರಮಾನಂದರು ಇದನ್ನು ಬಂದ ಬಗೆಯನ್ನು ಹೇಳಿದ್ದಾರೆ.
ಹಾಗೆ
ನೀವು ನೋಡ್ತಾ ಇದ್ದೀರಿ ಎಷ್ಟು ಆಕರ್ಷಕವಾಗಿದೆ, ನೋಡಲಿಕ್ಕೆ ತುಂಬ ಚಂದವಾಗಿದೆ. ನಾವು ಐಸ್ ಕ್ರೀಮಿನ ಮೇಲ್ಗಡೆ ಇಟ್ಟು ಕೂಡ ಅದನ್ನು ನಾವು ತಿಂತೇವೆ, ಅದು ತುಂಬ ಟೇಸ್ಟ್ ಆಗಿರ್ತದೆ. ಆದರೆ ಇದನ್ನು ಹೇಗೆ ಪ್ರೊಸೆಸ್ ಮಾಡುವಂಥದ್ದು ಅದು ಅವರಿಗೆ ಆ ವಿಧಾನ ಗೊತ್ತಿಲ್ಲ. ಈ ಸ್ಟೋರಿಯನ್ನು ನೋಡ್ತಾ ಇರುವಂಥ ಯಾರೇ ಆಗಲಿ ಇದರ ಬಗ್ಗೆ ಮಾಹಿತಿ ಇದ್ದವರು ಕಮೆಂಟ್ ಮಾಡಿ, ಅಥವಾ ಅವರ ಸಂಪರ್ಕ ಸಂಖ್ಯೆ ಬೇಕಿದ್ದರೆ ಅದನ್ನು ನಾವು ಒದಗಿಸ್ತೇವೆ, ಅವರನ್ನೇ ಸಂಪರ್ಕ ಮಾಡಿ. ಈ ಒಂದು ಬೆಳೆ ಅಥವಾ ಚೆರ್ರಿ ಹಣ್ಣು ಈ ಭಾಗದಲ್ಲೂ ಕೂಡ ಬೆಳೀಲಿಕ್ಕೆ ಆಗ್ತದೆ ಎನ್ನುವುದು ಇದೇ ಉದಾಹರಣೆ. ಹಾಗಾಗಿ ಇದೊಂದು ಮಾರುಕಟ್ಟೆಗೆ ಅಥವಾ ಕೃಷಿಕರಿಗೆ ಪ್ರಯೋಜನ ಆಗಲಿ ಎನ್ನುವುದು ನಮ್ಮ ಆಶಯ ಕೂಡ. ಎಣ್ಣೆ ಮಜಲಿಂದ ಕ್ಯಾಮರಾ ಪರ್ಸನ್ ಯತೀಶ್ ಕದ್ರಾ, ಕೌಶಿಕ್ ರಾಮ್ ಜೊತೆ ದುರ್ಗಾ ಕುಮಾರ್ ನಾಯಕರೆ, ಸುದ್ದಿ news Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ.
ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.